ಪ್ರಿಯ ವೀಕ್ಷಕರೇ ನಮಸ್ಕಾರ, ಕೆಪಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪೂಜಾ. ಇನ್ನು ಬೀದರ್ ಜಿಲ್ಲೆಯ ಪಂಚಾಯಿತಿಯ ಪಂಚಾಯಿತಿ ಮುಗಿಯುವ ಮಾತೇ ಇಲ್ಲ. ಹೌದು ವೀಕ್ಷಕರೇ, ಲಾಧಾ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಕಚೇರಿಗೆ ಸರಿಯಾದ ಸಮಯಕ್ಕೆ ಬರುವುದಿಲ್ಲ. ಇನ್ನು ಔರಾ ತಾಲೂಕಿನ ಲಾಧಾ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಇಂದು ಬೆಳಿಗ್ಗೆ ಶಂಕರಾಚಾರ್ಯ ಜಯಂತಿ ಆಚರಣೆ ಮಾಡಿದ ನಂತರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಕಂಪ್ಯೂಟರ್ ಆಪರೇಟರ್ ಜೊತೆಗೆ ಸಿಬ್ಬಂದಿಗಳು ಎಲ್ಲರೂ ಮನೆಗೆ ಹೋಗಿದ್ದಾರೆ. ಇನ್ನು ಸಾರ್ವಜನಿಕರು ಬಂದು ಪಂಚಾಯಿತಿ ಕಾರ್ಯಾಲಯದ ಎದುರುಗಡೆ ತಮ್ಮ ಗೋಳನ್ನ ಹೇಳ್ಕೊಳ್ತಾ ಇರೋದು ಈ ದೃಶ್ಯಗಳಲ್ಲಿ ತಾವು ನೋಡಬಹುದಾಗಿದೆ. ಪಂಚಾಯಿತಿ ಕಾರ್ಯಾಲಯವು ಈ ರೀತಿ ಮುಚ್ಚಿಕೊಂಡು ಹೋಗಿದ್ರೆ ಸಾರ್ವಜನಿಕರು, ಮುಗ್ಧ ಬಡವರು, ರೈತರು, ಕಾರ್ಮಿಕರಿಗೆ ಮತ್ತು ಸಾರ್ವಜನಿಕರಿಗೆ ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ಕೆಲಸಗಳು ಕೂಡ ಇರುತ್ತೆ. ಇನ್ನು ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದಂತಹ ಕುಡಿಯುವ ನೀರಿನ ಸಮಸ್ಯೆ. ಹೌದು ವೀಕ್ಷಕರೇ, ಇನ್ನು ಬೇಸಿಗೆ ಇರುವಂತಹ ಕಾರಣದಿಂದಾಗಿ ಕುಡಿಯುವ ನೀರಿನ ಸಮಸ್ಯೆ, ಜಾನುವಾರುಗಳಿಗೆ ಕುಡಿಯಲು ನೀರಿನ ವ್ಯವಸ್ಥೆ ಕಲ್ಪಿಸಬೇಕು. ಇಂತಹ ಒಂದು ಸೌಕರ್ಯಗಳನ್ನ ಒದಗಿಸಬೇಕಾದಂತಹ ಅಧಿಕಾರಿಗಳು ಈ ರೀತಿ ನಡೆದುಕೊಂಡ್ರೆ ಸಾರ್ವಜನಿಕರಿಗೆ ನ್ಯಾಯ ಸಿಗುವುದಾದ್ರೂ ಹೇಗೆ ಎನ್ನುವಂತಹ ಪ್ರಶ್ನೆ ಇದೀಗ ಹುಟ್ಟಿಕೊಳ್ತಾ ಇದೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಸರ್ಕಾರದ ನೀತಿ ನಿಯಮಗಳನ್ನ ಗಾಳಿಗೆ ತೂರಿ ನಮ್ಮನ್ನ ಲಾಧಾ ಗ್ರಾಮ ಪಂಚಾಯಿತಿಯಲ್ಲಿ ಯಾರು ಪ್ರಶ್ನೆ ಮಾಡುವವರು ಇಲ್ಲ. ಇನ್ನು ನಾವು ಮಾಡಿದ್ದೇ ಕೆಲಸ, ನಾವು ಬರುವುದು ಕೆಲಸಕ್ಕೆ ಇಲ್ಲ ರೀ, ಬರೀ ಕಾಟಾಚಾರಕ್ಕೆ ಮಾತ್ರ ಎಂಬ ದರ್ಪದಲ್ಲಿ ಮೆರೆಯುತ್ತಿರುವಂತದ್ದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಅದನ್ನ ಕೂಡ ತಾವು ಈ ವಿಡಿಯೋದಲ್ಲಿ ನೋಡ್ಬೋದಾಗಿದೆ. ಇನ್ನು ಗ್ರಾಮ ಪಂಚಾಯತ್ ಸಿಬ್ಬಂದಿ ಇಂತಹ ತಪ್ಪುಗಳನ್ನ ಈ ಕೂಡಲೇ ತಿದ್ದುಕೊಂಡು ಸಾರ್ವಜನಿಕರಿಗೆ ಸಹಾಯ ಆಗುವ ಹಾಗೆ ಸಿಬ್ಬಂದಿಯವರು ನಡೆದುಕೊಳ್ಬೇಕು. ಇಲ್ಲವಾದಲ್ಲಿ ಭೀಮ್ ಆರ್ಮಿ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಪಂಚಾಯತ್ಗೆ ಮುತ್ತಿಗೆ ಹಾಕಲಾಗುವುದು, ಜೊತೆಗೆ ಪ್ರತಿಭಟಿಸಲಾಗುವುದು ಎಂದು ಈ ಮೂಲಕ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಗಾಳೆಪಾಲಾದಕರ್ ಜಿಲ್ಲಾ ಗೌರವ ಅಧ್ಯಕ್ಷರು, ಭೀಮ್ ಆರ್ಮಿ ಬೀದರ್.
ಇದು ಗ್ರಾಮ ಪಂಚಾಯತ್ ಲಾದ. ಇಲ್ಲಿ ಯಾರು ಅಧಿಕಾರಿಗಳು ಇಲ್ಲ, ಎಲ್ಲ ಖಾಲಿ ಖಾಲಿ, ಒಬ್ಬರು ರೆಸ್ಪಾನ್ಸಿಬಲ್ ಅಂತ ಇಲ್ಲ. ಎಲ್ಲ ಜನಗಳು ಕುಂತಿದ್ದಾರೆ. ಅಲ್ಲೆಲ್ಲ ಒಂದು ಲಾಕ್ ಇದೆ, ಈಚೆದು ಲಾಕ್ ಇದೆ. ಈಚೆ ಅಧಿಕಾರಿಗಳು ರೂಮೆಲ್ಲ ವಿಡಿಯೋ ಬಂದಿಲ್ಲ, ಯಾರೂ ಬಂದಿಲ್ಲ. ಈ ಅಪ್ಲಿಕೇಶನ್ ಹಾಕಲು ಬಂದಿದ್ದಾರೆ, ಒಬ್ಬರು ಲೇಡೀಸು ಇದ್ದಾರೆ. ಏನದ ನಿಮ್ಮ ಹೆಸರು ಏನದ ರೀ?
ನನ್ನ ಹೆಸರು ಸುಗಮದ.
ಯಾವ್ದಕ್ಕೆ ಕಡೆದು ಹೊಂಟ್ರಿ ಪಂಚಾಯತ್ಗೆ?
ಮಾನಿ ಸಲಿಂದ ಅಪ್ಲಿಕೇಶನ್ ಹಾಕದ ಅನ್ಕೊಂತೀನ.
ಏಸ್ ದಿನ ಹೊಂಟ್ರಿ?
ಯಾರ 8 ದಿನ ಬಂದ ಒಮ್ಮೆ ಇರ್ತಾರ, ಒಮ್ಮೆ ಇರಲ್ರು.
ಹಾಂ ಹಾಂ ಹಾಂ.
2-3 ಸಾರಿ ಸಿಗ್ತಾರ. ಮತ್ತು ಇವತ್ತು ಇಲ್ಲ, ಇವತ್ತು ಇಲ್ಲ.
ಇವತ್ತು ಭೀ ಇಲ್ಲ, ಇವತ್ತು ಬರ್ತಾರೋ ಇಲ್ಲ ಕೊನೆಲ್ಲ.
ಫೋನ ಇಲ್ಲ, ಹೊತ್ಕೊಂಡು ತನ ಹಿಂಗೆ ಕೂಡ್ತೇನೆ.
ಎಷ್ಟು ಮಂದಿ ಮಕ್ಕಳು ರೀ ನಿಮಗೆಲ್ಲ ಅಲ್ಲಿ ಎಲ್ಲ?
5 ಮಂದಿ ಮಕ್ಕಳು ಹರ, ಇಬ್ಬರು ಮಗ ಸೊಸಿ ಹರ.
ಹಾಂ, ಅವು ತಗಡೆಲ್ಲ ಮೊನ್ನೆ ಆರೋಗ್ಯವು.
ಎಲ್ಲ ಹಾರೋಗ್ಯಾವ. 4-5 ತಗಡ ಕಳ್ದು ಹೋಗ್ಯಾವ.
ಈ ವರ್ಷ ನಿಮ್ಮ ಮನೆಯೇ ಆಗಿಲ್ಲ,
ಮನಿನೇ ಆಗಿಲ್ಲ. ಅರ್ಧ ಮನೆ ಬಿದ್ದರೆ ಭೀ ಕಟ್ಕೊಟ್ಟಿಲ್ಲ ನನಗೆ.
ಕಟ್ಕೊಟ್ಟಿಲ್ಲ. ಅದು ಅರ್ಧ ಮಂದಿ ಹೇಳಿದ್ರು ಭೀ ನಿಮ್ಮ ಪಂಚಾಯತ್ ಬಂದು ಹೇಳಿರಿ, ಅದು ಭೀ ಕಟ್ಕೊಟ್ಟಿಲ್ಲ ನಿಮಗೆ.
ಅದು ಭೀ ಕಟ್ಕೊಟ್ಟಿಲ್ಲ, ಅದು ಭೀ ಕಟ್ಕೊಟ್ಟಿಲ್ಲ. ಒಂದು 5 ರೂಪಾಯಿ ಏನಾರ ಇದ್ರದ್ದು ಗೌರ್ಮೆಂಟ್ ನಮ್ಗೆ ಏನೋ ಅದು ಭೀ ಇಲ್ಲ.
ಹಾಂ, ಏನಾರ ದುಡ್ಡು ಅದು ಕೇಳ್ತಾರೇನು?
ದುಡ್ಡು ಭೀ ಕೇಳ್ತಾರೆ.
ಹಾಂ, ಅಂದ್ರೆ
ದುಡ್ಡು ಕೊಟ್ಟರಿಗೆ ಮಾಡತ್ತಾರ್ರಿ.
ಹಾಂ, ನಿಮಗೆ ಮಾಡಿಲ್ಲ.
ನಮ್ಮಲ್ಲಿ ದುಡ್ಡು ಕೊಟ್ಟಿಲ್ಲ, ನಮಗೆ ಮಾಡಿಲ್ಲ.
ಹಾಂ, ನಿಮ್ದೇನು ಸಮಸ್ಯೆ ಇದೆ ರೀ ಅಣ್ಣ?
ಹಾಂ.
ಯಾಕೆ ಬಂದ್ರಿ?
6 ತಿಂಗಳಿಂದ ರೀ ರಘುನಾಥ್ ರೆಡ್ಡಿ ಎಂಬುವರು PDO ಇದ್ದರು ರೀ.
ಹಾಂ ಹಾಂ
ಅವರು ಡೂಪ್ಲಿಕೇಟ್ ಡಿಜಿಟಲ್ ಖಾತಾ ಮೋಜಣಿ ಮಾಡೋದೇ ಮಾಡಿಕೊಟ್ಟು ಇವಾಗ ಏನದಂದ್ರೆ ನಮ್ಮ ಹೊಲ್ದಾಗ 15 ಫೀಟ್ ಕಬ್ಜಾ ಮಾಡ್ಕೊಳತ್ತಾರ ಇವರು ಡಿಜಿಟಲ್ ಖಾತಾವ ಹಿಸಾಬ್ನಾಗ.
ಹಾಂ ಹ್ಞೂ ಹ್ಞೂ
ಅದೇ ಇಲ್ಲಿ ಕಂಪ್ಲೇಂಟ್ ಕೊಡ್ಲಾಕ ಬಂದಿದ, 15 ದಿನ PDO ಸಿಗ್ತಾ ಇಲ್ರಿ.
ಸಿಕ್ಕ ಒಂದು ಯಾವಾರು ಒಂದು ಸಲ ಸಿಕ್ಕನಾಗ ಏನಂದರು PDO?
ಸಿಕ್ಕಿನಾಗ ಏನಿಲ್ರಿ, ಏನು ಮಾಡ್ಲಕ್ಕೆ ಬರಲ್ಲ, ಅವ್ರು ಮಾಡ್ಯಾರ ಅವ್ರಿಗೆ ಕೇಳ್ರಿ ಅಂತ ಹೇಳತ್ತಾರ ಅವ್ರು.
ಯಾರು ರಘುನಾಥ್ ರೆಡ್ಡಿಯವ್ರಿಗೆ ಕೇಳಬೇಕು.
ಅವ್ರಿಗೆ ಕೆಲಸ ನಿಂದ್ರಸಂತ ನೋಟಿಸ್ ಕೊಡು ಅಂತ ಹೇಳಿದ್ರೆ ನೋಟಿಸ್ ಭೀ ಕೊಡಲ್ಲ.
ಹಾಂ.
3 ದಿನ ಆಯ್ತು ಸಿಗ್ಲಾಗ್ಯಾರ. 2 ಸಲ ಅಪ್ಲಿಕೇಶನ್ ಕೊಟ್ಟಿದೆ, ಮತ್ತು ಇವತ್ತು EO ಅವ್ರಿಗೆ ಅಪ್ಲಿಕೇಶನ್ ಕೊಟ್ಟಿದೆ.
ಹ್ಞೂ. ಹೌದು. ನಿಮ್ದು ಯಾಕೆ ಬಂದಿರಿ?
ಅಪ್ಲಿಕೇಶನ್ ನಿಮ್ಮ ಮನೆ ಅಪ್ಲಿಕೇಶನ್ ಹಾಕ್ಲಕ್ಕೆ ಬಂದೀವಿ.
ಎಷ್ಟು ಬಂದಿರಿ ನೀವು ಈಗ ಮುಂಜಾನೆ?
ಬಂದ್ರಿ 9ಕ್ಕೆ ಬಂದ್ವಿ.
ಮುಂಜಾನೆ 9 ಬಂದಿರಿ. ಯಾರು ಅಧಿಕಾರಿಗಳು ಇಲ್ಲ.
ಇಲ್ಲ, ಬಂದೇ ಅದ ಈ ಕಡೆ ನೋಡ್ಲಿಕ್ಕೆ ಲಾಕ್ ಇಲ್ಲ, ಲಾಕ್ ಅದ ರೀ, ಹೋಗ್ಲಿ.
ಹಾಂ, ಅಂದ್ರೆ ನೀವು ಇನ್ನೂ ಅವ್ರ ಭರೋಸೆನೂ ಕೊಡ್ತೀರಿ ಮತ್ತೆ?
ಹಾಂ, ಚಾರ್ ತನಕ ಕೊಡ್ತೀವಿ ಸರ್.
ಚಾರ್ ತನಕ ಕೊಡ್ತೀರಿ. ಅಂದ್ರೆ ನಿಮ್ಮ ಮನೆ ಅಪ್ಲಿಕೇಶನ್ ಹಾಕೊಂಡಿರ್ತೀರಿ. ಯಾರ್ಯಾರು ಫೋನ್ ಹಚ್ಚಿರಿ? ಯಾರೇ ಇಲ್ಲ. ಈಗ ಯಾರೋ PDO madam secretary ಫೋನ್ ಇದು ಎತ್ತಿಲ್ಲ.
ಒಂದು ಬಾರ ಹಚ್ಚಿದ್ರೆ. ಹಾಂ.
ನಮಸ್ಕಾರ ಬಂಧುಗಳೇ, ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಲಾಧಾ ಗ್ರಾಮ ಪಂಚಾಯತಿಯಲ್ಲಿ ಇಂದು ಶಂಕರಾಚಾರ್ಯರ ಒಂದು ಜನ್ಮೋತ್ಸವವನ್ನು ಆಚರಣೆ ಮಾಡಿ ಇಂದು ಪೂಜೆ ಮಾಡಿದ PDO ಮತ್ತು ಕಂಪ್ಯೂಟರ್ ಆಪರೇಟರ್ ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಸಿಬ್ಬಂದಿ ಪೂಜೆ ಮಾಡಿದ ನಂತರ ಪಂಚಾಯತಿಗೆ ಕೀಲಿ ಹಾಕಿಕೊಂಡು ಹೋಗಿರುತ್ತಾರೆ. ಅನೇಕ ಗ್ರಾಮಗಳಿಂದ ಗ್ರಾಮಸ್ಥರು ಬಂದು ಪಂಚಾಯತಿ ಎದುರುಗಡೆ ಕುಳಿತು ತಮ್ಮ ಸಮಸ್ಯೆಗಳನ್ನು PDO ಅಧಿಕಾರಿಗಳು ಮತ್ತು ಕಂಪ್ಯೂಟರ್ ಆಪರೇಟರ್ ಸಿಬ್ಬಂದಿ ನಮಗೆ ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ಇಟ್ಟುಕೊಂಡು ಬಂದು ಪಂಚಾಯತಿ ಎದುರುಗಡೆ ಕುಳಿತಿರುತ್ತಾರೆ. ಆದರೆ ಮಧ್ಯಾಹ್ನ ಆದರೂ ಕೂಡ ಯಾವ PDO ಆಗಲಿ ಸಿಬ್ಬಂದಿ ಆಗಲಿ ಯಾರು ಕೂಡ ಬರುವುದಿಲ್ಲ. ಆದ ಕಾರಣದಿಂದ ಪಂಚಾಯತಿ ಸಿಬ್ಬಂದಿಗಳು ಕೂಡಲೇ ಎಚ್ಚೆತ್ತುಕೊಂಡು ಪ್ರತಿದಿನ ಸರ್ಕಾರ ಹೊರಡಿಸಿರುವ ನಿಯಮದಂತೆ ಬೆಳಗ್ಗೆ 8 ಗಂಟೆಯಿಂದ 1 ಗಂಟೆಯವರೆಗೆ ಸರ್ಕಾರದ ನಿಯಮಾನುಸಾರ ಕೆಲಸ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ಮತ್ತು ಬೇಸಿಗೆ ಇರುವ ಕಾರಣದಿಂದ ಕುಡಿಯುವ ನೀರಿನ ವ್ಯವಸ್ಥೆ ಜನರಿಗೆ ಮತ್ತು ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿಕೊಡಬೇಕು. ಆದ ಕಾರಣದಿಂದ ತಾವು ಪ್ರತಿನಿತ್ಯ ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕೆ ಬಂದು ತಮ್ಮ ದಿನನಿತ್ಯದ ಕಾರ್ಯವನ್ನು ಮಾಡಿ ಸಾರ್ವಜನಿಕರ ಒಂದು ಒಳ್ಳೆಯ ಸೇವೆ ಸಲ್ಲಿಸಿ, ಇಲ್ಲವಾದಲ್ಲಿ ಭೀಮ್ ಆರ್ಮಿ ಜಿಲ್ಲಾ ಸಮಿತಿ ವತಿಯಿಂದ ಗ್ರಾಮ ಪಂಚಾಯತಿ ಮುತ್ತಿಗೆ ಹಾಕಿ ಒಂದು ಉಗ್ರವಾದ ಪ್ರತಿಭಟನೆ ಮಾಡಲಾಗುವುದೆಂದು ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡುತ್ತೇನೆ. ನಾನು ಗಾಳಿಪಾಕಿ ಲಾದಕರ ಹಾದಿಗೇರಿ. ಜೈ ಭೀಮ್, ಜೈ ಭೀಮ್ ಆರ್ಮಿ.
ಇದಾಗಿದ್ದು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ KP News 24/7. ಧನ್ಯವಾದಗಳು.